ನಮಸ್ತೆ ವೀಕ್ಷಕರೇ, ಉತ್ತರ ಪ್ರದೇಶದ Prayag Raj ನಲ್ಲಿ ನಡೆಯುತ್ತಿರುವ ವಿಶ್ವವಿಖ್ಯಾತ ಮಹಾಕುಂಭದಲ್ಲಿ ಕೋಟ್ಯಾಂತರ ಜನರು ಸೇರುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮದ ಯುಗದಲ್ಲಿ ಮಹಾಕುಂಭಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳು, ಆಚರಣೆಗಳು ಈಗ Trending ನಲ್ಲಿವೆ. ನಾನಾ ರೀತಿಯ ವೈರಲ್ ಬಾಬಾಗಳ ವಿಡಿಯೋಗಳು ಪ್ರತಿದಿನ ಕಂಡುಬರುತ್ತಿವೆ. ಈಗ ಮಹಾಕುಂಭದಲ್ಲಿ ಮಾಲೆಗಳನ್ನು ಮಾರುವ ಹುಡುಗಿ ಮೊನಾಲಿಸಾಳ ಸರದಿ. ಸುಂದರವಾದ ಕಣ್ಣುಗಳನ್ನು ಹೊಂದಿರುವ ಹದಿನಾರು ವರ್ಷದ ಹುಡುಗಿ ಮೊನಾಲಿಸಾಳ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಆಕೆಯನ್ನು ನೋಡಲು ಮತ್ತು ಆಕೆಯೊಂದಿಗೆ ಛಾಯಾಚಿತ್ರ ತೆಗೆಯಲು ಆಕೆ ಹೋದಲ್ಲೆಲ್ಲ ಜನಸಂದಣಿ ಸೇರಲಾರಂಭಿಸಿದೆ. ಆಕೆಯ ಸಂದರ್ಶನಗಳನ್ನು ಮಾಡುವ ಮೂಲಕ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ನಲ್ಲಿ ವ್ಯಾಪಕವಾಗಿ ಶೇರ್ ಮಾಡಲಾಗುತ್ತಿದೆ. ಈಗ ಮೊನಾಲಿಸಾಗೆ ಬಾಲಿವುಡ್ನಿಂದ ಚಿತ್ರದಲ್ಲಿ ಕೆಲಸ ಮಾಡಲು ಆಫರ್ ಬಂದರೆ ಅದನ್ನು ಮಾಡಲು ಬಯಸುತ್ತೀರಾ ಎಂದು ಕೇಳಿದ್ದಕ್ಕೆ ಉತ್ತರಿಸಿದ ಆಕೆ, ಖಂಡಿತವಾಗಿಯೂ ನಟಿಸಲು ಇಷ್ಟಪಡುತ್ತೇನೆ. ಐಶ್ವರ್ಯಾ ರೈ ನನ್ನ ಇಷ್ಟದ ನಟಿ ಎಂದು ಹೇಳಿದ್ದಾಳೆ. ಆಕೆಯ ವಿಡಿಯೋಗಳು ವೈರಲ್ ಆದ ನಂತರ ಜನಸಂದಣಿಯಿಂದ ಹೆಚ್ಚುತ್ತಿರುವ ಒತ್ತಡದಿಂದಾಗಿ ಅವಳು ಮಹಾಕುಂಭವನ್ನು ತೊರೆಯುತ್ತಿದ್ದಾಳೆ. ತಮ್ಮ ಸುರಕ್ಷತೆಯ ಬಗ್ಗೆ ಗಮನ ಹರಿಸುವಂತೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಅವರಿಗೆ ಮನವಿ ಮಾಡಿದ್ದಾಳೆ.